Welcome back friends. Kaveri Kannada medium ಇಪ್ಪತ್ತನೇ ತಾರೀಕು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಬಂದಿರ್ತಾರೆ, ನಿಮಗೆ ಗೊತ್ತಿದೆ. ಕಾವೇರಿ, ಅಗಸ್ತ್ಯ, ಇನ್ನು ತುಳಸಿ ಟೀಚರು, ಗಂಗಮ್ಮ, ಇನ್ನು ಆ ಕಡೆ ನಿತ್ಯ ಎಲ್ಲ ಸಿಂಚು ಎಲ್ಲರೂ ಬಂದಿರ್ತಾರೆ ದೇವಸ್ಥಾನಕ್ಕೆ. ಅದೆಲ್ಲ ನಿಮ್ಗೆ ಗೊತ್ತಿದೆ, ನಿನ್ನೆ ಸಂಚಿಕೆಯಲ್ಲಿ ನಾನು ಹಾಕಿದ್ದೆ. ಸೊ ಈ ಕಡೆ ಕಾವೇರಿ ಏನು ಮಾಡ್ತಾಳೆ, ಗಂಗಮ್ಮ ಅಂತ ಕರೀತಾಳೆ. ಬನ್ನಿ ಅಂತ ಹೇಳ್ಬಿಟ್ಟು ಆ್ಯಕ್ಷನ್ ಮಾಡಿ ಕರೀತಾಳೆ. ಅದಕ್ಕೆ ಗಂಗಮ್ಮ ಏನಕ್ಕೋ ಇರ್ಬೋದು ಅಂತೇಳ್ಬಿಟ್ಟು ಆಚೆ ಹೋಗ್ತಾರೆ, ಇಬ್ಬರು ಆಚೆ ಹೋಗ್ತಾರೆ. ಇದನ್ನು ನೋಡಿಬಿಟ್ಟು ಇವನು ಅಗಸ್ತ್ಯ ಕೂಡ ಏನಕ್ಕಿರ್ಬೋದು ಅಂತ ಹೇಳ್ಬಿಟ್ಟು ಅವನು ಕೂಡ ನಿಧಾನಕ್ಕೆ ಆಚೆ ಹೋಗ್ತಾ ಇರ್ತಾನೆ. ಸೊ ಆಗ ಏನಾಗುತ್ತೆ, ಆಚೆ ಹೋಗ್ತಿರ್ತಾನೆ. ಅದನ್ನು ನೋಡಿಬಿಟ್ಟು ಇವನೇನಂತಾನೆ ಕಮಂಗಿ, ಏನಿದು ಎಲ್ಲೋ ಮಿಸ್ ಹೊಡಿತಿದೆಯಲ್ಲ, ಯಾಕೆ ಈ ಥರ ಆಗ್ತಾಯಿದೆ, ಕಾವೇರಿ ಹೊರಗಡೆ ಹೋಗ್ತಾಯಿದ್ರೆ ಅಗಸ್ತ್ಯನೂ ಹೊರಗಡೆ ಹೋಗ್ತಿದ್ದಾನಲ್ಲ, ಕಾವೇರಿ ಎಲ್ಲೆಲ್ಲಿ ಅಡ್ಡಾಡ್ತಾಳೋ ಅಲ್ಲಲ್ಲೆಲ್ಲ ಅಗಸ್ತ್ಯ ಇರ್ತಾನೆ, ಹೋಗ್ಲಿ ಬಿಡು ಪಾಪ, ಏನೋ ನಮ್ಮ ಸ್ಕೂಲು ಸ್ಟೂಡೆಂಟು ಅಪ್ಪ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಟರೆ ಈ ಅರ್ಜುನ್ದು ಜಾಸ್ತಿ ಆಯಿತು, ನಮ್ಮ ಕಾವೇರಿ ಎಲ್ಲಿ ಓಡಾಡ್ತಾಳೋ ಅಲ್ಲಿ ಓಡಾಡ್ತಾನೆ, ಎಲ್ಲಿ ಹೋಗ್ತಾಳೋ ಅಲ್ಲಿ ಹೋಗ್ತಾನೆ, ತುಂಬ ಅತಿಯಾಗಿ ಆಡ್ತಿದ್ದಾನೆ. ಇಲ್ಲ ಕಾವೇರಿ ಟೀಚರ್, ನಿಮಗೆ ಏನಾಗೋಕ್ಕೂ ನಾನು ಬಿಡೋದಿಲ್ಲ, ನಿಮ್ಮ ಆ ಅರ್ಜುನಿಂದ ನಿಮ್ಮನ್ನು ನಾನು ಕಾಪಾಡ್ತೀನಿ, ಕಾಪಾಡೇ ಕಾಪಾಡ್ತೀನಿ ಅಂಥೇಳಿ ಅಂದ್ಕೊಂಡು ಇರ್ತಾನೆ. ಸೊ ಇನ್ನು ಈ ಕಡೆ ಕಾವೇರಿ ಗಂಗಮ್ಮ ಅಂತ ಕರೀತಾಳಲ್ಲ, ಬಚ್ಚಲ ಮನೆ ಎಲ್ಲಿದೆ ಅಂತ ಕೇಳ್ತಾಳೆ, ವಾಶ್ರೂಮ್ ಎಲ್ಲಿದೆ ಅಂತ ಕೇಳ್ತಾಳೆ. ಇಲ್ಲ, ಈ ಕಡೆ ಹೋಗ್ಬಿಟ್ಟು ಈ ಕಡೆ ಹೋಗಬೇಕು, ಎಡಗಡೆ ಇದೆ ಅಂತ ಹೇಳ್ತಾಳೆ. Thank you Gangamma, ಸರಿ ನಾನು ಬರ್ತೀನಿ, ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾಳೆ. ಸರಿ ಅಂದ್ಬಿಟ್ಟು ಗಂಗಮ್ಮ ಹೋಗ್ತಾರೆ. ಇನ್ನು ಈ ಕಡೆ ಅಗಸ್ತ್ಯ ಓ ವಾಶ್ರೂಮ್ ಹೋದ್ಲಾ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡಿಕೊಂಡು ಅಲ್ಲೇ ನಿಂತಿರ್ತಾನೆ, ನೋಡ್ಕೊಂಡು ನಿಂತಿರ್ತಾನೆ. ಈ ಕಡೆ ಇನ್ನು ಮತ್ತೆ ಈ ಕಡೆ ಕಾವೇರಿ ದೇವಸ್ಥಾನದಲ್ಲಿ ದೇವ್ರ ಮುಂದೆ ನಿಂತ್ಕೊಂಡಿರ್ತಾಳೆ. ದೇವರೇ, ನನಗೆ ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂತ ನಿನಗೆ ಗೊತ್ತು, ನಾವಿಲ್ಲಿ ಈ ಊರಿಗೆ ಎಲ್ಲ ಊರು ಮನೆ ಎಲ್ಲನೂ ಬಿಟ್ಬಿಟ್ಟು ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂತ ನಿನಗೆ ಗೊತ್ತಿದೆ. ಸೊ ಅರ್ಜುನ್ ಇಲ್ದಿರೋ ವಿಷಯ ಅವ್ರಿಗೆ ಹೆಂಗೆ ಹೇಳೋದು, ನಾವು ಮುಚ್ಚಿಟ್ಟಿದ್ದೀವಿ, ಇನ್ನು ಸಿಂಚುಗೆ ಹುಷಾರಾದರೆ ಸಾಕು, ಅವಳು ಸರಿ ಹೋದರೆ ಸಾಕು, ನಮ್ಮ ಅಗಸ್ತ್ಯ ಸರ್ ಚೆನ್ನಾಗಿರ್ತಾರೆ, ಖುಷಿಯಾಗಿ ರಾಜ ಮೊದಲಿನ ಥರ ರಾಜನ ಥರ ಇರ್ತಾರೆ ಅಂತ ಹೇಳ್ಬಿಟ್ಟೆಲ್ಲ ದೇವ್ರ ಮುಂದೆ ತನ್ನ ನೋವನ್ನು ಹಂಚ್ಕೊತಾ ಇರ್ತಾಳೆ. ತನ್ನ ತಾಳಿ ತೆಗೆದ್ಬಿಟ್ಟು ಹೀಗೆ ನಮಸ್ಕಾರ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಗಂಗಮ್ಮ ಬರ್ತಾಳೆ. ನಾನು ನೋಡಿಬಿಟ್ಟೆ ಅಂತ ಹೇಳ್ತಾಳೆ. ಹಾಂ, ಇವಳಿಗೆ ಶಾಕ್ ಆಗಿಬಿಡುತ್ತೆ. ಅವ್ಳು ನೋಡಿಬಿಟ್ಟು ಏನು ನೋಡಿದ್ರಿ ಗಂಗಮ್ಮ ಅಂತ. ನೀನು ಆಮೇಲೆ ಅವಳು, ಇಲ್ಲ ನೀನು ಅಲ್ಲಿ ನಿಂತ್ಕೊಂಡು ಬೇಡ್ಕೊತಿರೋದನ್ನು ನಾನು ನೋಡಿದೆ ಅಂತ ಹೇಳ್ತಾಳೆ. ಆವಾಗ ಅವಳಿಗೆ ಅಬ್ಬಾ ದೇವರೇ ಅಂತ ಸಮಾಧಾನ ಆಗುತ್ತೆ. ಆಮೇಲೆ ಈ ಕಡೆ ಸರಿ ನಡೀರಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಇಬ್ಬರೂ. ಇವಳು ತುಂಬ ಎಲ್ಲ ಶೇರ್ ಮಾಡ್ಕೊತಾಳೆ ದೇವ್ರ ಹತ್ರ, ನಮಗೆ ಆ ಥರ ಕಷ್ಟ ಇದೆ, ನಾವು ಇಲ್ಲಿವರೆಗೂ ಬಂದ್ವಿ, ಯಾವುದೂ ಗೊತ್ತಿಲ್ಲದಿರೋ ಊರಲ್ಲಿ ಇಷ್ಟೆಲ್ಲ ನಾವು ಯಾರ್ದೋ ಮನೆಯಲ್ಲಿ ಅರ್ಜುನ್ ಅಂತ ಹೆಸರು ಹೇಳ್ಕೊಂಡು ನಾವು ಬದುಕುವಂಥ ಪರಿಸ್ಥಿತಿ ಬಂದಿದೆ. ಇನ್ನು ಅವನು ಬೇರೆ ಬದುಕಿಲ್ಲ, ಅದನ್ನೆಲ್ಲ ನಾವು ಹೆಂಗೆ ಹೇಳೋದು, ಇನ್ನು ಅದು ಹೇಳೋ ಮುಚ್ಚಿಟ್ಟಿದ್ದು ನಾವು ಮಾಡಿದ ತಪ್ಪಾ, ಅಥವಾ ನಾವು ಯಾವುದಕ್ಕೋಸ್ಕರನೂ ಮುಚ್ಚಿಟ್ಟಿಲ್ಲ, ಒಂದು ಒಳ್ಳೆಯ ಕಾರ್ಯಕ್ಕೋಸ್ಕರ ಮುಚ್ಚಿಟ್ಟಿದ್ದೀವಿ ಅಂತೆಲ್ಲ ಮಾತಾಡ್ತಾ ಇರ್ತಾಳೆ ದೇವ್ರ ಹತ್ರ ಇವಳು ಕಾವೇರಿ. ಅಷ್ಟೊತ್ತಿಗೆ ಗಂಗಮ್ಮ ಬರ್ತಾರೆ. ಬಂದುಬಿಟ್ಟು ನಾನೆಲ್ಲ ಕೇಳಿದೆ, ಎಲ್ಲ ನೋಡಿದೆ ಅಂತ ಹೇಳ್ತಾಳೆ. ಎಲ್ಲಿ ಮದುವೆ ಆಗಿರೋ ವಿಷಯ ಗೊತ್ತಾಗ್ಬಿಡ್ತು ಅಂತೇಳ್ಬಿಟ್ಟು ಅವಳು ಗಾಬರಿ ಆಗ್ತಾಳೆ. ನಮಸ್ಕಾರ ಮಾಡಿರ್ತಾರೆ, ಆ್ಯಕ್ಟ್ ಮಾಡ್ಕೊ ಒಳಗಡೆ ಹಾಕ್ತಾಳೆ. ಇಲ್ಲಿ ಅಲ್ಲಿಗೆ ಮುಗೀತು. ಇನ್ನೂ ಸಹ ಇದು ಇಲ್ಲಿ ಈ ಕಡೆ ಕ ಅಗಸ್ತ್ಯ ಅಗಸ್ತ್ಯ ಇಲ್ಲಿ ಹೋಮದ ಕುಂಡದ ಹತ್ರ ನಿಂತ್ಕೊಂಡಿರ್ತಾನೆ ನಿಂತ್ಕೊಂಡಿರ್ತಾನೆ ಆವಾಗ ಕಾವೇರಿ ಅಲ್ಲಿಗೆ ಬರ್ತಾಳೆ. ಬಂದುಬಿಟ್ಟು ನಮ್ಮದು ನಮಗೆ ಈ ಈ ದೇವಸ್ಥಾನದಿಂದ ಹೋಗೋಕ್ಕೆ ಮನಸ್ಸೇ ಬರ್ತಿಲ್ಲ ಅಂತ ಇವಳು ಹೇಳ್ತಾಳೆ. ಹೌದು ಕಾವೇರಿ, ತುಂಬ ಖುಷಿ ಆಗ್ತಿದೆ ನನಗೂ ಈ ದೇವಸ್ಥಾನದಿಂದ ಬಿಟ್ಟು ಹೋಗೋಕೆ ಮನಸ್ಸೇ ಬರ್ತಿಲ್ಲ, ಅಷ್ಟು ಚೆನ್ನಾಗಿದೆ ಈ ವಾತಾವರಣ ಅಂತೆಲ್ಲ ಇಬ್ಬರು ತಮ್ಮ ಖುಷಿನ ವ್ಯಕ್ತಪಡಿಸ್ತಿರ್ತಾರೆ. ಈ ತಾಳಿಗೆ ನೀವು ಅರಿಶಿನ ಕುಂಕುಮ ಹಚ್ಚಬೇಕು ಅಂತ ಹೇಳ್ತಾರೆ. ಅಯ್ಯೋ, ಅಷ್ಟು ಖುಷಿಯಿಂದ ತಾಳಿನೇ ಕಟ್ಟಿದ್ದೀನಿ ಅಂತ ಇನ್ನು ಅರಿಶಿನ ಕುಂಕುಮ ಹಚ್ಚೋಕ್ಕಾಗಲ್ವಾ ಅಂತ ಅಂದ್ಬಿಟ್ಟು ಹಚ್ತಾನೆ ತಾಳಿಗೆ ಅರಿಶಿನ ಕುಂಕುಮ ಹಚ್ಕೊಡ್ತಾನೆ ಅವಳಿಗೆ. ಇನ್ನು ಹಚ್ಕೊಡ್ತಾನೆ. ನಾವು ಇಷ್ಟು ನೋಡಿ ಮ ಫಸ್ಟು ಮದುವೆ ಆಗಬೇಕಾದ್ರೆ ಮದುವೆ ಆಗಬೇಕಾದ್ರೆ ನಾವು ಒಬ್ರಿಗೊಬ್ರು ಪರಿಚಯನೇ ಇರಲಿಲ್ಲ, ಒಬ್ರಿಗೊಬ್ರ ಮೇಲೆ ಪ್ರೀತಿನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಮದುವೆ ಆದ್ವಿ. ಇವಾಗ ನೋಡಿ ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗ್ತಿಲ್ಲ, ಅಷ್ಟು ಪ್ರೀತಿ ಮಾಡ್ತಾಯಿದ್ದೀವಿ. ಇದೇ ಅನಿಸುತ್ತೆ ಏನದು ತಾಳಿ ಸಂಬಂಧ ಅಂದರೆ ಇದೇ ಅನಿಸುತ್ತೆ ಅಂಥೇಳ್ಬಿಟ್ಟು ಮಾತಾಡ್ತಿರ್ತಾರೆ. ಹೌದು ಕಾವೇರಿಯವರೇ ಅಂತೆಲ್ಲ ಇವರು ಮಾತಾಡ್ತಾಯಿರ್ತಾರೆ. ಮಾತಾಡ್ತಾಯಿದ್ದಾಗ ಅವರಿನ್ನೂ ಮಾತಾಡ್ತಾನೆ ಇರ್ತಾರೆ. ಬಟ್ ಆ ಸಮಯದಲ್ಲೇ ಕರೆಕ್ಟಾಗಿ ಎಂಟ್ರಿ ಕೊಡ್ತಾಳೆ ನಮ್ಮ ಸಿಂಚು. ಅಯ್ಯೋ, ಇವನು ಆಮೇಲೆ ದೂರ ಸರಿದು ನಿಂತ್ಕೋತಾನೆ, ಸುಮ್ಮನೆ ಆ ಕಡೆ ಈ ಕಡೆ ನೋಡ್ತಿರ್ತಾನೆ.
ಏನಪ್ಪ ನೀನು ಇನ್ನಾದರೂ ನೀನು ಚಾಡಿ ಹೇಳೋದು ಮುಗ್ದೇ ಇಲ್ವಾ, ಅಥವಾ ಇವರು ಕಾವೇರಿ ಟೀಚರ್ ಏನಾದ್ರು ಚಾಡಿ ಹೇಳ್ತಿದ್ದಾರಾ, ಏನು ಆವಾಗಿಂದ ಇಲ್ಲೇ ಬಂದು ನಿಂತ್ಕೊಂಡಿದ್ಯಾ ಕಾವೇರಿ ಟೀಚರ್ ಹತ್ರ, ಇನ್ನೂ ಮುಗ್ದೇ ಇಲ್ವಾ ನಿಮ್ಮ ಚಾಡಿ ಹೇಳೋದು ಅಂತ ಕೇಳ್ತಿರ್ತಾರೆ. ಅಯ್ಯೋ ನಾವು ಚಾಡಿ ಹೇಳೋದು ಹೇಳ್ತಾ ಇಲ್ಲ, ಅದೆಲ್ಲ ಇರಲಿ, ನೀನು ಯಾಕೆ ಕಾವೇರಿ ಟೀಚರ್ನ ಮಾತಾಡಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಕೆಲವೊಬ್ರಿಗೆ ಹಂಗೆ ಇವ್ಳು ಕಾವೇರಿ ಹೇಳ್ತಾಳೆ ಅವಾಗ, ಕೆಲವೊಬ್ರಿಗೆ ಹಾಗೆ ಯಾಕಂತ ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಟ್ಟಿರ್ತೀವಲ್ಲ ಅದಕ್ಕೆ ಆ ಥರ ಆಡ್ತಾರೆ ಅಂತೆಲ್ಲ ಹೇಳ್ತಾಳೆ. ಇನ್ನು ಮಾತಾಡ್ತಾ ಇರ್ತಾರೆ ಅವರು. ಆವಾಗ ಸಡನ್ನಾಗಿ ಏನಾಗುತ್ತೆ, ಇಲ್ಲಿ ಸಡನ್ನಾಗಿ ಅವನು ಆ ಕಡೆ ಈ ಕಡೆ ಹಿಂಗೆ ನೋಡ್ತಾ ಇರ್ತಾನೆ. ನೋಡ್ತಾ ಇರಬೇಕಾದ್ರೆ ಇಲ್ಲಿ ಅದೇ ನಿತಿನ್ ಕೈ ಎಳೀತಾ ಇರೋದು ಹುಡುಗ, ನಿತಿನ ಹೀಗೆ ಕೈ ಎಳೀತಾ ಇರೋ ಹುಡುಗ ಕಾಣಿಸ್ತಾನೆ, ನಿತಿನ್ ಲವರು. ಅದನ್ನು ಅಗಸ್ತ್ಯ ನೋಡಿಬಿಡ್ತಾನೆ. ನೋಡಿಬಿಟ್ಟು ಏನು ಹೇಳ್ತಾನೆ, ನೋಡ್ತಾನೆ, ಸ್ವಲ್ಪ ಗಮನಿಸ್ತಾನೆ, ಮಾತಾಡ್ತಾ ಮಾತಾಡ್ತಾನೆ ಗಮನಿಸ್ತಾನೆ. ಗಮನಿಸ್ಬಿಟ್ಟು ಕಾವೇರಿಯವರೇ ನೀವು ಅಲ್ಲಿ ಹೋಗಿರಿ, ನಾನು ಆಮೇಲೆ ಸಿಗ್ತೀನಿ ಅಂತ ಹೇಳ್ತಾನೆ. ಕಾವೇರಿ ಹೋಗ್ತಾಳೆ ಅವಾಗ. ಸಿಂಚು ನೀನು ಆಟ ಆಡ್ಕೊ, ನೀನು ಆಟ ಆಡ್ತಾಯಿರು, ನಾನು ಬರ್ತೀನಿ, ಆಟ ಆಡ್ಕೊ ಹೋಗು ಅಂತ ಕಳಿಸ್ತಾನೆ. ಇನ್ನು ನಿಧಾನಕ್ಕೆ ಇವ್ರನ್ನಿಬ್ಬರನ್ನು ಗಮನಿಸ್ಕೊಂಡು ಬರ್ತಾನೆ. ಗಮನಿಸ್ಕೊಂಡು ಬಂದಾಗ ಗಮನಿಸ್ಕೊಂಡು ಬರ್ತಾನೆ. ಬಂದುಬಿಟ್ಟು ಇವಳಿಗೆ ಕೇಳ್ತಾನೆ, ಸಿಂಚು ಸಿಂಚು ಏನಾಗ್ತಾಯಿದೆ ಇಲ್ಲಿ, ಯಾ ಏನದು ಏನಾಗ್ತಾಯಿದೆ ಇಲ್ಲಿ ಅಂತೆಲ್ಲ ಹೇಳಿ ಕೇಳ್ತಾನೆ ಅವನು. ಏನಿಲ್ಲ ಅಣ್ಣ, ನಾನು ಸುಮ್ಮನೆ ಹಂಗೆ ಅಡ್ಡಾಡ್ತಾಯಿದ್ದೆ, ದೇವ್ರ ನಮಸ್ಕಾರ ಮಾಡೋಕ್ಕಂತ ಈ ಕಡೆ ಬಂದೆ, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಹೇಳ್ತಾಳೆ. ಆಗ ಅವನಿಗೆ ಗೊತ್ತಾಗುತ್ತಲ್ಲ, ಅವನು ನೇರವಾಗಿ ಹೇಳೋದಿಲ್ಲ, ಇಂಡೈರೆಕ್ಟಾಗಿ ಅವಳು ಅವಳ ಹತ್ರ ಹೇಳ್ತಾನೆ, ನೋಡು ತಗೋ ಪ್ರಸಾದ ತಗೋ ತಿನ್ನು, ನೀನೇನು ಮಾಡ್ತಾಯಿದೀಯಲ್ಲ ಇದು ಕರೆಕ್ಟಲ್ಲ ಅಂತ. ಏನಣ್ಣ ನಾನೇನು ಮಾಡಿದೆ ಅಂತ. ನನಗೆ ಗೊತ್ತು, ನನಗೆ ನನ್ನ ಬಾಯಲ್ಲೇ ಕೇಳಬೇಡ, ನೀನು ಏನು ಮಾಡ್ತಿದ್ದೆ ಅಂತ ನಿನಗೆ ಗೊತ್ತಿದ್ದರೆ ಸಾಕು, ನೀನು ಮಾ ಏನು ಮಾಡ್ತಾಯಿದೀಯ ಅದು ನಿನಗೆ ಕರೆಕ್ಟ್ ಅನಿಸಿದ್ರೆ ಸಾಕು, ನೀನು ನನ್ನನ್ನು ಹೇಳೋ ಅವಶ್ಯಕತೆಯೂ ಇಲ್ಲ, ಕೇಳೋ ಅವಶ್ಯಕತೆಯೂ ಇಲ್ಲ, ನೀನು ಏನು ಮಾಡ್ತಿದ್ಯಾ ಅದು ಕರೆಕ್ಟ್ ಇದ್ದರೆ ಸಾಕು, ನನ್ನ ಮತ್ತು ಅಮ್ಮನ ಮ ತಲೆ ತಗ್ಗಿಸುವಂಥ ಕೆಲಸ ಮಾಡಲ್ಲ ಅನ್ನೋದು ನನಗೆ ಗೊತ್ತಿದೆ, ಬಟ್ ನೀನು ಏನು ಮಾಡ್ತಿದೀಯ, ನೀನು ತ ಮಾಡ್ತಿರೋದು ತಪ್ಪಾ ಸರಿಯಾ ಅನ್ನೋದು ನಿನಗೆ ಗೊತ್ತಿದ್ದರೆ ಸಾಕು, ಬಟ್ ಯಾವುದೇ ಕಾರಣಕ್ಕೂ ತಪ್ಪು ಮಾಡೋವಂಥ ಕೆಲಸ ಮಾಡಬೇಡ, ಯೋಚನೆ ಮಾಡು ಅಂತೆಲ್ಲ ಇಂಡೈರೆಕ್ಟಾಗಿ ಅವಳಿಗೆ ಹೇಳ್ತಾನೆ. ಪ್ರಸಾದ ಕೊಡ್ತಾನೆ, ಇಬ್ಬರು ತಿಂತಾರೆ. ಸರಿ ಬಾ ಹೊರಡೋಣ ಅಂತಾರೆ. ಇನ್ನು ಆ ಕಡೆ ಹೊರಡ್ತಾರೆ. ಇನ್ನು ಈ ಕಡೆ ಕಾವೇರಿ ಹತ್ರ ಬರ್ತಾರೆ. ಕಾವೇರಿ ಮತ್ತೆ ದೇವ್ರ ಹತ್ರ ಎಷ್ಟು ದೇವ್ರ ಹತ್ರ ಬೇಡ್ಕೊಳ್ತಾಳೆ ದೇವ್ರು ಇವಳು, ದೇವ್ರ ಹತ್ರ ಬೇಡ್ಕೊಳ್ಳೋದೆ ಬೇಡ್ಕೊಳ್ಳೋದೆ ಅಲ್ಲಿನ ಅಲ್ಲೇ ಆಯಿತು. ಇನ್ನು ಈ ಕಡೆ ಮತ್ತೆ ಕಾವೇರಿ ದೇವ್ರ ಹತ್ರ ಬರ್ತಾಳೆ. ಬಂದುಬಿಟ್ಟು ದೇವ್ರ ಹತ್ರ ಕೇಳ್ಕೊತಾ ಇರ್ತಾಳೆ, ದೇವರೇ ನನಗೆ ನಮ್ಮ ಅಗಸ್ತ್ಯ ಸರ್ನ ಚೆನ್ನಾಗಿಟ್ಟಿರು, ಅಥವಾ ನಮಗೆ ಸ ಯಾವ್ದಾರ ಸಿಂಚುನ ಚೆನ್ನಾಗಿಟ್ಟಿರು, ಹಂಗೆ ಹಿಂಗೆ ಅಂತೇಳ್ಬಿಟ್ಟು ದೇವ್ರ ಹತ್ರ ಕಣ್ಣು ಮುಚ್ಕೊಂಡು ಭಕ್ತಿಯಿಂದ ಕೇಳ್ಕೋತಿರ್ತಾಳೆ. ಅಲ್ಲಿ ಅಗಸ್ತ್ಯ ಬಂದುಬಿಟ್ಟು ನೋಡ್ತಾ ಅಲ್ಲಿ ಆಮೇಲೆ ಇವರು ಬರ್ತಾರೆ, ಪುರೋಹಿತ್ರು ಯಾರು ಪೂಜೆ ಮಾಡೋರು ಪೂಜೆ ಮಾಡೋರು ಬರ್ತಾರೆ. ಬಂದುಬಿಟ್ಟು ಅವರಿಗೆ ಆರತಿ ಮಂಗಳಾರತಿ ಬೆಳಗಿ ದೇವರಿಗೆ ಇವ್ರಿಗೂ ಮಂಗಳಾರತಿ ಕೊಡ್ತಾರೆ ಮತ್ತು ತೀರ್ಥ ಕೊಡ್ತಾರೆ. ಇವಳು ನಮಸ್ಕಾರ ಮಾಡ್ತಿರ್ತಾಳೆ. ಇಲ್ಲಿ ಅಗಸ್ತ್ಯ ಬರ್ತಾನೆ. ಅಗಸ್ತ್ಯ ಬಂದುಬಿಟ್ಟು ಅವನು ದೇವ್ರಿಗೆ ನಮಸ್ಕಾರ ಮಾಡ್ತಾನೆ. ಮಾಡಿಬಿಟ್ಟು ನೋಡ್ತಾನೆ ಕಾವೇರಿ ಹತ್ರ. ಕಾವೇರಿ ಭಕ್ತಿಯಿಂದ ಕಣ್ಣು ಮುಚ್ಕೊಂಡು ಬೇಡ್ಕೊತಿರೋದನ್ನು ನೋಡ್ತಾನೆ. ಸೊ ಅದಕ್ಕೆ ಅವನು ಏನು ಮಾಡ್ತಾನೆ, ಗಂಟೆ ಐತಲ್ಲ ದೇವ್ರ ಗಂಟೆ, ಅಲ್ಲಿ ಗಂಟೆ ಹೊಡೆಯೋದಕ್ಕೆ ಮೇಲೆ ಕೈ ಇಡ್ತಾನೆ. ಟನ್ ಅಂತ ಒಂದು ಗಂಟೆ ಹೊಡಿತಾನೆ. ಆವಾಗ ಅವಳು ಕಣ್ಬಿಟ್ಟು ನೋಡ್ತಾಳೆ. ಕಣ್ಬಿಟ್ಟು ನೋಡ್ತಾಳೆ. ಆವಾಗ ಏನು ಕಾವೇರಿ ಅವರೇ ಎಲ್ಲಿ ಕಳೆದೋಗ್ಬಿಟ್ಟಿದ್ದೀರಾ ಅಂತ ಕೇಳ್ತಾನೆ. ಫ್ರೆಂಡ್ಸ್, ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಇನ್ನು ನಾಳೆ ಸಂಚಿಕೆ ಇಲ್ಲ, ಮುಗಿಯಲ್ಲ ಮುಗಿಯಲ್ಲ ಒಂದು ನಿಮಿಷ. ಇವತ್ತಿಗೆ ಈ ಸಂಚಿಕೆ ಅಲ್ಲ, ಇಲ್ಲಿ ದೇವಸ್ಥಾನದ ಇದು ಕತೆ ಮುಗೀತು. ಸೊ ಇನ್ನು ಮನೆ, ಕಾವೇರಿ ಕನ್ನಡ ಮೀಡಿಯಂ ಮನೆ, ಯಾವುದು ಅಗಸ್ತ್ಯನ ಮನೆ, ಅದೇ ಅರ್ಜುನ್ ಅರ್ಜುನ್ ಸಿಂಚು ಮನೆ. ಸೊ ಸಿಂಚು ಅಗಸ್ತ್ಯ, ಅಗಸ್ತ್ಯ ಬಂದುಬಿಟ್ಟು ಸಿಂಚುಗೆ ಊಟ ಮಾಡಿಸ್ತಾ ಇರ್ತಾನೆ. ಅವಳಿಗೆ ಗೊತ್ತಿಲ್ಲದಿರಂಗೆ ಊಟ ಬಟ್ಲಲ್ಲಿ ಹಾಕ್ಕೊಂಡು ಬಂದುಬಿಟ್ಟು ಅವಳಿಗೆ ಗೊತ್ತಿಲ್ಲದಿರಂಗೆ ಊಟ ಮಾಡಿಸ್ತಾ ಇರ್ತಾನೆ. ಇವಳು ಅಪ್ಪ ಬ ಅಲ್ಲಿ ಬಾ ಯಾವುದದು ಗು ಬೊಂ ಬಾಂಬೆಯ ಮುಂಬೈಯ ಯಾವುದೋ ಒಂದು ಅಲ್ಲಿ ಇದ್ದಲ್ಲ, ಅಲ್ಲಿ ನಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ವಾ, ನಾವು ಅಪ್ಪ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ನಾನು ಕಾಯ್ತಾ ಇರ್ತಿದ್ದೆ, ಬಟ್ ನಮಗಷ್ಟೇ ನೆನಪಾಗುತ್ತಾ, ನಿಮಗೆಲ್ಲ ನೆನಪಾಗ್ತಾನೆ ಇರಲಿಲ್ವಾ ಅಂತ ಕೇಳ್ತಿರ್ತಾಳೆ. ಆಗ ಇವನು ಹೇಳ್ತಾನೆ, ಇಲ್ಲಮ್ಮ, ಪ್ರತಿ ಮನ್ ಪ್ರತಿ ನಿಮಗಷ್ಟೇ ನೆನಪಾಗೋದಲ್ಲ, ಪ್ರತಿಯೊಂದು ತಂದೆಗೂ ಪ್ರತಿಯೊಂದು ಗಂಡಿಗೂ ತನ್ನ ಹೆಂಡತಿ ತನ್ನ ಮಕ್ಕಳು ತನ್ನ ತಂದೆ ತಾಯಿ ಎಲ್ಲ ನೆನಪಾಗ್ತಿರ್ತಾರೆ. ಆದರೆ ಅವರು ಯಾವುದೋ ಕಷ್ಟ ತೀರ್ಸೋಕ್ಕೋಸ್ಕರ ಅಲ್ಲಿವರೆಗೂ ಹೋಗಿ ದುಡಿತಾ ಇರ್ತಾರೆ. ಸೊ ಅಲ್ಲಿಂದ ದುಬೈ, ದುಬೈಯಿಂದ ಇಲ್ಲಿವರೆಗೂ ಬರಬೇಕು ಅಂದರೆ ತುಂಬ ಖರ್ಚಾಗುತ್ತೆ ಬರೋದಕ್ಕೆ. ಆ ಖರ್ಚೇ ಹೋಗೋಕ್ಕೂ ಬರೋಕ್ಕೂ ಸ್ ಅಲ್ಲಿ ದುಡ್ದಿರೋ ದುಡ್ಡೆಲ್ಲ ಖರ್ಚಿಗೆ ಸಾಕಾಗಿಬಿಡುತ್ತೆ. ಇನ್ನು ಹೋಗೋಕ್ಕೂ ಬರೋಕ್ಕೂ ಖರ್ಚಿಗೆ ಆಗಿಬಿಡುತ್ತೆ. ಇನ್ನು ಅದೇ ದುಡ್ಡು ಇಟ್ಕೊಂಡ್ರೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋದರೆ ಅದೇ ದುಡ್ಡು ಇಟ್ಕೊಂಡ್ರೆ ಏನಕ್ಕಾರ ಆಗುತ್ತೆ ಅಂಥೇಳ್ಬಿಟ್ಟು ಅಲ್ಲಿರ್ತಾರೆ. ಅವ್ರಿಗೂ ನೋಡಬೇಕು, ಮಾತಾಡಬೇಕು, ಯಾವಾಗ ಮನೆಗೆ ಹೋಗ್ತೀನಿ ಅಂತ ಕಾಯ್ತಿರ್ತಾರೆ. ಆದರೆ ಸಿಚುವೇಶನ್ ಸರಿ ಇರಲ್ಲ ಅಂತೆಲ್ಲ ಹೇಳ್ತಿರ್ತಾನೆ. ಹೇಳ್ತಾ ಹೇಳ್ತಾ ಹೇಳ್ತಾನೆ ಅವ್ಳಿಗೆ ಊಟ ಮಾಡಿ ಮುಗಿಸ್ತಾನೆ. ಸೊ ಅವಳಿಗೆ ಆವಾಗ ಅರ್ಥ ಆಗುತ್ತೆ. ಈಗ ಅರ್ಥ ಆಯಿತಾ? ಹಾಂ ಅರ್ಥ ಆಯ್ತಪ್ಪ, ನಿಮ್ಮದು ಕಷ್ಟನೂ ಹೆಂಗಿರುತ್ತೆ ಅನ್ನೋದು ನಂಗೆ ಅರ್ಥ ಆಯಿತು ಅಂತಾಳೆ. ಸರಿ, ಅಷ್ಟು ಅರ್ಥ ಆದರೆ ಸಾಕು ನಮಗೆ ಅಂತಾನೆ ಇವನು.
ಸರಿ, ಏನಪ್ಪ ನೀನು ಮಾತಾಡ್ತಾ ಮಾತಾಡ್ತಾನೆ ಊಟ ಮಾಡಿಸ್ಬಿಟ್ಟಲ್ಲ ಅಂತಾಳೆ. ಹೆಂಗೆ ನಾವು ಅಂತಾನೆ ಅವನು. ಸರಿ, ಇವಾಗೇನು ಇವಾಗ ಏನು ಮಾಡಬೇಕು ಅಂತಾನೆ. ಇವಾಗ ಮಾತ್ರೆ ತಗೊಳ್ಳೋ ಸಮಯ. ಓಕೆ, ಹೌದು, ವೆರಿ ಗುಡ್ ಅಂತೇಳ್ಬಿಟ್ಟು ಅವಳಿಗೆ ಮಾತ್ರೆ ಕೊಟ್ಟು ನೀರು ಕುಡಿಸ್ತಾನೆ. ನೀರು ಕುಡಿಸ್ಬಿಟ್ಟು ಬಾ ಮಲ್ಕೊಳ್ಳುವಂತೆ ಅಂತಾನೆ. ಇವಳು ಕರೀತಾಳೆ ಅವರ ಅಜ್ಜಿ ಶಾಂತಮ್ಮ, ನಾನು ನಿನ್ನ ಜೊತೆ ಬರಲ್ಲ, ನಿನ್ನ ಜೊತೆ ಮಲ್ಕೊಳ್ಳಲ್ಲ, ನಾ ಅಪ್ಪನ ಜೊತೆ ಮಲ್ಕೊಳ್ಳೋದು, ಅವ್ನು ಹಾಡಾಡಿದ್ರೇ ಮಲ್ಕೊಳ್ಳೋದು, ಲಾಲಿ ಹಾಡಾಡಿದ್ರೇ ಮಲ್ಕೊಳ್ಳೋದು ಅಂತಾನೆ. ಸರಿ, ಏನೋ ನೀವು ಅಪ್ಪ ಮಗಳು ಏನೋ ಒಂದು ಮಾಡ್ಕೊಳ್ಳಿ, ನಾನಂತೂ ಯಾತಕ್ಕಿಲ್ಲ ಅಂದ್ಬಿಟ್ಟು ಹೋಗ್ಬಿಡ್ತಾಳೆ ಅವರ ಅಜ್ಜಿ. ಸರಿ ಅಂದ್ಬಿಟ್ಟು ಇವನು ಕರ್ಕೊಂಡು ಹೋಗ್ತಾನೆ, ಹಾಡಾಡ್ತಾನೆ, ಮಲಗಿಸ್ತಾನೆ. ಇಲ್ಲ, ನೀ ಇಷ್ಟೊತ್ತವರೆಗೂ ಮಾತಾಡೋದು ಇದೆಲ್ಲ ಮಾಡಬಾ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಾಳೆ ಸಂಚಿಕೆಯಲ್ಲಿ ನೋಡು, ಇಷ್ಟೆಲ್ಲ ಮಾತಾಡೋದು ಇದೆಲ್ಲ ಮಾಡಬಾರ್ದು, ನಿದ್ದೆ ಮಾಡು, ಮಲ್ಕೋ, ರೆಸ್ಟ್ ಮಾಡು ಅಂತ ಹೇಳ್ತಾನೆ. ನಾಳೆ ಸಂಚಿಕೆಯಲ್ಲದು. ಫ್ರೆಂಡ್ಸ್, ಇವತ್ತಿಗೆ ಈ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ನೋಡೋಣ ಮುಂದಿನ ನಾಳೆ ಸಂಚಿಕೆಯಲ್ಲಿ ನಾಳೆ ಹೇಳ್ತೀನಿ ಪೂರ್ತಿ episode. Thank you, bye bye.